ಹಲೋ.
ಹಲೋ.
ಹ್ಞೂ ಕಮಲಕ್ಕೆ, ಚೆನ್ನಾಗಿದ್ದೀರಾ?
ಓ ಪದ್ಮನ, ಚೆನ್ನಾಗಿದ್ದೀನಿ ಕಣವ.
ಯಾಕೆ ನನ್ನ ನಂಬರ್ ಮಾಡಿಕೊಂಡಿಲ್ವಾ? ಪದ್ಮನ ಅಂತ ಕೇಳ್ತೀರಲ್ಲ.
ಅಯ್ಯೋ, ಅದ ಆಚೆಲ್ ಪಾತ್ರೆ ಬಿಡತ್ತಿದೆ, ಫೋನ್ ಬತ್ತಲ್ಲ, ನಂಬರ್ ನೋಡ್ನೆ ಸುಮ್ಮನೆ ಎತ್ತದೆ ಕಣವ. ಹ್ಞೂ, ಆಯ್ತನ ಅಷ್ಟ?
ಹ್ಞೂ ಆಯ್ತು ಕಣದಕ್ಕೆ, ನಿಮ್ಮದು?
ಹ್ಞೂ, ಆಯ್ತು ಕಣವ. ಇನ್ನೇನು ಸಮಾಚಾರ?
ಅವಳು ಎಸದ ಕಲ್ಲಿದ್ದಾಳು?
ಅವ್ರ ಮನೇಲಿ ಅವಳೆ.
ಅಲ್ಲ ಕಣಕ್ಕೆ, ಒಂಚೂರು ಗೊತ್ತಾಗಕ್ಕಿಲ್ವತ್ಕೆ? ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ. ಅಲ್ಲ, ಬಂದು ಎಷ್ಟು ದಿವಸ ಆಗಿದ್ದು ಊರಿಗೆ? ಹಂಗಾರೆ ಏನು ಯಾರು ಗಂಡಿರು ಒಡೆಯಕ್ಕೆ ಅಲ್ವಾ, ಬಡಿಯಕ್ಕೆ ಅಲ್ವಾ? ಹೇಳಕ್ಕೆ ನೀವೇ, ಎಂಥದ್ ಮನೇಲು ಜಗಳ ಡ್ಯೂಟಿ ಆಗಕ್ಕೆ ಅಲ್ವಕ್ಕೆ? ಏನೋ ಒಂದು ಏಟು ಹೊಡ್ಬಿಟ್ಟ ಅಂದ್ಬಿಟ್ಟು ಹಂಗೆ ಬಂದವಳಲ್ಲ, ಬಂದ್ಯಾರ ಕುಂತವಳಲ್ಲ ಇವಳು. ಮದುವೆ ನೆನ್ನೆ ಮೊನ್ನೆ ಮದುವೆ ಆಗಿದ್ದಾಳೆ ಇವಳು. ನಾಚಿಕೆ ಇವಳು ಜನ್ಮಕ್ಕೆ ಬಂದು ಕೂತವಳಲ್ಲ ಅಲ್ಲಿ. ಅಲ್ಲ ಕಣದ್ಕೆ, ನಿಜವಾಗ್ಲೂ ನೀವು ನಂಬಕ್ಕಿಲ್ಲ, ಓಸಿ ಹಿಂಸೆ ಆಗಿಲ್ಲ ಕಣದ್ಕೆ ನನಗೆ. ನನಗೆ ಹೊಟ್ಟೆ ನೋವು ಬಂದು ಒದ್ದಾಡ್ತಾ ಕುಂತೀನಿ. ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸಿದ್ಕೆ ಮಾತ್ರೆ ಕೊಟ್ಟು, ಇನ್ನೊಂದು 4-5 ದಿವಸ ಕುಡಿದ್ಬಿಟ್ಟು ಬನ್ನಿ, ಕಮ್ಮಿ ಆಗ್ದಾರೆ ಬೇಕಾದ್ರೆ ಸ್ಕ್ಯಾನಿಂಗ್ ಮಾಡಿ ನೋಡ್ತೀವಿ, ಆಮೇಲೆ ಏನು ಎಂತ ಅಂತ ಹೇಳ್ತೀವಿ ಅಂತ ಅಲ್ಲಿ ಬರೀ ಎದುರಿಸ್ಕೊಂಡ್ಸವ್ರೆ. ನಾನು ಬೇರೆ ಆ ಟೆನ್ಷನಲ್ಲಿ ಏನು ಹೊಟ್ಟೆ ಆಗಾಗ ಚುಳ್ಕ ಚುಳ್ಕ ಚುಳ್ಕೊಂಡು ಹೋಯ್ತದೆ. ಇವತ್ತು ನಮ್ಮ ಮನೆ ಭಂಗ ಮಾಡೋದೇ ನಮ್ಗೆ ಕಷ್ಟ ಕುಂತದೆ. ಏನು ಗೊತ್ತಾಗಕ್ಕಿಲ್ವಾ? ಬಂದು ಇಲ್ಲಿ ಇತ್ಕೊಂಡು ಅವ್ಳ ಗಂಡನ ಅಡುಗೆ ಮಾಡಿಕ್ಬೇಕು ಅಂದ್ಬಿಟ್ಟು ಏನು ಹೊಸಿ ಹೊಟ್ಟೆ ಉರಿಸ್ತಾ ಇಲ್ಲ ಕನ್ನದಕ್ಕೆ ನನಗೆ ಇಲ್ಲಿ.
ಯಾರವ?
ಜಯಣ್ಣ ಬರೋದು ಮೂರೊತ್ತು ಇಲ್ಲೇ. ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಅದ್ರಲ್ಲೂ ಹಣಿಯಾಗೆ ಕೇಳ್ತಾನೆ, ಹಿಟ್ಟೆ ಆಗ್ಬೇಕು ಅಂತಾನೆ, ಚಪಾತಿನೇ ಆಗ್ಬೇಕು ಅಂತಾನೆ. ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕನ್ನದಕ್ಕೆ ನನಗೆ. ನನಗಂತೂ ಹುಚ್ಚು ಬಂದಂಗಾಗದೆ. ಅದಲ್ದನೆ ಬಟ್ಟೆಗಳನ್ನು ತಂದು ನನ್ನ ಕೈಲಿ ಕೊಡ್ತಾ ಕುಂತಾನೆ ಒಗೆ ಅಂದ್ಬಿಟ್ಟು. ಅಲ್ಲ ಕನ್ನದಕ್ಕೆ, ನನಗೆ ನಾಳೆ ಬಂದಿದ್ದದ. ಹಿಂದೆ ಮುಂದೆ ನಮಗೆ ಯಾವಾಗ ಅವ್ರು ಸಹಾಯ ಮಾಡಿದರು? ನಮ್ಮನೆ ಬಟ್ಟೆ ಕೊಟ್ಟಿದ್ದಾಳೆ ಅವಳು ನನ್ನ ಗಂಡನಿಗೆ. ಎಷ್ಟು ದಿವಸ ಬಂದ್ರೂ ಒಂದು ದಿವಸ ನನ್ನ ಗಂಡನ ಮಾತಾಡ್ತಿದ್ದಿಲ್ಲ, ಬನ್ನಿ ಉಣ್ಣಿ ತಿನ್ನಿ ಅಂತಿದ್ದಿಲ್ಲ. ಈಗ ಅವ್ಳ ಗಂಡಂಗೆ ಸೇವೆ ಮಾಡಕ್ಕೆ ನನಗೆ ನಾನೇ ಬಂದಿದ್ದದಕ್ಕೆ ಹೇಳಿ ನೀವೇ. ಅವಳಿಗೆ ತಾನೆ ಮಾನ ಬಂದು ಬೇಡವಾ ಅವಳಿಗೆ? ಬಂದು ಯಾರು ಕುಂತವಳಲ್ಲ.
ಅಲ್ಲ ಕಣ್ ಮಗ, ತಪ್ಪು ನಿಮ್ಮಲ್ಲಿ ಮಡಿಕೊಂಡು ಅವಳ ಬಗ್ಗೆ ಮಾತಾಡಿದ್ರೆ ಅರ್ಥ ಇಲ್ಲ. ಯಾರಾದ್ರೂ ಅಷ್ಟೇ ಒಂದು ನ್ಯಾಯ ಆಗಿರ್ಬೇಕು. ಈಗ ನೀನು ನನ್ನ ಆತ್ಮಿ ಅಂತ ನಿನ್ನ ಕಡೆ ಕೇಳಕ್ಕಾಯ್ಕಿಲ್ಲ. ಇಲ್ಲವ ಅವಳ ಕಡೆಗೆ ನಾನು ಹೇಳಕ್ಕಿಲ್ಲ, ಇರೋ ನ್ಯಾಯ ಮಾತಾಡ್ತೀನಿ ಕೇಳ್ಕೊ. ನಾನು ಹೇಳೋದು, ಈಗ ನಾವೇ ನಿಂತ್ಕೊ ಓಡಾಡ್ಕೊ ಮದುವೆ ಮಾಡ್ಕೊಟ್ಟ ಕೆಂಪಕ್ಕ ನಾನು ಎಸದಿನುವೆ. ಏನೋ ಎಸದಿ ಒಂದು ಮಾತು ಅಂದ್ಬಿಟ್ಲು, ಮದುವೆ ಮಾಡ್ಕೊಳ್ಳಿ ಬೇಡ ಒಳ್ಳೇದು ಅಂತ ಅಂದ್ಬಿಟ್ಲು. ಈಗ ಒಬ್ರು ತೋರಾಗ್ತಾನೆ ಬಿಡ್ತಾನೆ. ನನ್ನ ನನ್ನ ಜೀವನ ತಕೋ, ಬೇರೆಯವ್ರದ್ದು ಬೇಡ. ಈಗ ಅಣ್ಣ ತೋರಾಕ್ತು, ತೋರಾಕಿದ್ಕೆ ನಾನೇ ನ್ಯಾಯವಾಗಿದ್ನ? ಯಾವ್ಯಾವ ಥರ ಎಲ್ಲ ಆಯ್ತು ನಮ್ಮ ಜೀವನದಲ್ಲಿ. ಇದು ಅದಕ್ಕೆ ತೋರಾಕ್ತಾರ ಹೋಗಿ ಅತ್ತೆ ಕೇಳಂಗಿದ್ದದ ಕೇಳ್ತಾ ಅತ್ತೆ ಹೋಗಿ ಇಂಥವ್ರು ತೋರಾಕಿದ್ರಲ್ಲ ಅಂದ್ಬಿಟ್ಟು. ಹಂಗೆ ತಾನೇ ಎಲ್ರ ಮನು ಅದೇ ತಾನೇ ಅವ. ತೋರಾಕಿರೋರು ಅಚ್ಚುಕಟ್ಟಾಗಿ ಒಂದು ಕಲ್ಯಾಣ ಮಾಡ್ತೀವಿ, ಒಂದು ಒಳ್ಳೇದಾಗಿರ್ಲಿ ಅಂತಾನೆ ಎಲ್ಲ ತೋರಾಕೋದು ಹೆಣ್ಮಕ್ಳ. ಹೆಣ್ಣಾಲಿ ಗಂಡಾಲಿ ತೋರಾಕ್ತಾನೆ, ಅವ್ರವ್ರೆ ಹೋಗಿ ಕಟ್ಕೊಬರಕಿಲ್ಲ. ತೋರಾಕ್ತಾರನ್ನ ಮಧ್ಯದಲ್ಲಿ ಇಟ್ಕೊಂಡು ನಿಂತ್ಕೊಂಡಾಗ ಹೆಂಗೆ ಮಾಡೋದು? ತೋರಾಕಾರ ತೋರಾಕಾರ ಸಂಬಂಧಗಳು ಹೆಂಗೆ ಬೆಳ್ದವ್ ಮಗ? ಹಿಂಗಾದ್ರೆ ತಪ್ಪು ನಿಂದು ಕಣವ, ನಿಮ್ದೆಯ. ನಿನ್ ಗಂಡ ಯಾಕೆ ಹೋಗಿ ಜಯಣ್ಣಂಗೆ ಹೇಳ್ಬಿಟ್ಟು ಪಾಪ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಯಾವ ಥರ ಹುಷಾರ ಮಾಡಿದ್ರು ಗೊತ್ತಾವ ಅಕ್ಕನ? ಯಾಸದಕ್ಕನ ಮಕ ಮುಸುಡೆ ನಾನು ಹೊಡೆದು ಕಳ್ಸಿದ, ಕಣ್ಣು ಹೊಟ್ಟೆಲ್ಲ ಊದಿಸಿ ಸುಮ್ಮನೆ ಬಿಡೋರ ಮಾದೇವನು ಗೋವಿಂದವೇ ಒಸ್ಕಾಕ್ಬಿಡೋರು ಅನ್ನ. ಏನಪ್ಪ ಅಂದ್ರೆ ಕೆಂಪಕ್ಕ ಬಿಟ್ಟು ಕೊಟ್ಟಿಲ್ಲ ಮುಂದಕ್ಕೆ ಅವ್ರನ್ನ ಸುಮ್ಮನೆ ಇರ್ಲ ಅಂದ್ಬಿಟ್ಟು ಸುಮ್ಮನೆ ಇರ್ಸ್ಕೊಂಡಿರೋದು ಗೊತ್ತಾ? ಏನಾರು ಒಂಚೂರ ಹಿಂಗೆ ಮಾಡಾರಲ್ಲ ಅಂತ ಒಂದು ಮಾತು ಬಂದಿದ್ರು ಸುಮ್ಮನೆ ಬಿಟ್ಕಿಟ್ ಕೊಡ್ತಿತ್ತಿಲ್ಲ ಗೊತ್ತಾ? ಅಂಥದ್ರಲ್ಲಿ ಏನು ಮಗ ಏನು ಸಣ್ಣ ಬುದ್ಧಿ ಕಲ್ತಿರೋದು ನಿನ್ನ ಗಂಡ? ಅದಕ್ಕೆ ಹೋಗಿ ಹೊಲ್ತ ಕುಣಿಸ್ಕೊಂಡು ಹಿಂಗೆ ಮಾಡಿದ್ರು ನಿಮ್ಮಿಂದ ನಿಮ್ಮಿಂದ ಅನ್ಕೊಂಡು ಹೇಳಿ ಅಕ್ಕನಿಗೆ ಒಡ್ಸು ಬಡ್ಸಿ ಇವೆಲ್ಲ ಚಂದವ ಚಂದವ ನಿನ್ನ ಗಂಡನಿಗೆ?
ಅಯ್ಯೋ ಅವಳು ಹೇಳ್ಬಿಟ್ಲು ಅಂದ್ಬಿಟ್ಟು ಅವಳು ಮಾತು ನಂಬ್ಕೊಂಡು ನೀವು ನಂಬಿದಿರಲ್ಲ, ಅದಕ್ಕೆ ನೀವು ನಂಬ್ಕೊಂಡು ಕೂತಿದಿರಲ್ಲ. ಅವಳು ಮಾತಾಳು ಸುಳ್ಗಾತ್ ಬಾಯ್ ಮುನ್ನಾಕ ಬರೀ ಸುಳ್ಳು ಅವಳು ಬಾಯ್ ಬಿಟ್ರೆಯ. ಹಿಂಗೆ ತೋರಾಗ ಹಿಂಗೆ ನಾನು ಹೇಳೋದಕ್ಕೆ ಅದಕ್ಕೆ ಸರಿ ಹಂಗಾರೆ ತೋರಾಗ್ತಾರೆ ಅಂದ್ಬಿಟ್ಟು ತೋರಾಕ್ಬಿಟ್ಟು ತಗ್ಲಾಕ್ಬಿಟ್ಟು ಸುಮ್ಮನೆ ಆಗೋದಂತವ. ಹಿಂಗೆ ಹಿಂಗೆ ಅಚ್ಚುಕಟ್ಟಾಗಿ ಬಾಳ್ನೆಲ್ಲ ಬದುಕಲಿಲ್ಲ ಅಂದಾಗ ಗೊತ್ತಿತ್ತು ತಾನೆ, ಗೊತ್ತಿರೋ ಜನ ತಾನೆ, ಗೊತ್ತಿಲ್ದವ್ರ ಹತ್ರ ಅದೊಂಥರ ರತ್ನಾಕ ಗೊತ್ತಿತ್ತಾನೆ. ನೋಡು ನಿನ್ನ ಮಗಳಿಗೆ ಕೆಲಸ ಮಾಡಿ ಬಂದಳೆ, ಹೇಳ್ದಂಗೆ ಕೇಳ್ದಂಗೆ ಬಂದವಳು ಅವಳೆಯ. ಅಚ್ಚುಕಟ್ಟಾಗಿ ಇರ್ದರೆ ಬಿಟ್ಟು ಅತ್ತೆ ಮಾವ ಸೇವೆ ಮಾಡ್ಕೊಂಡು ಈಗೆಲ್ಲ ಹಿಂಗೆ ಮಾಡ್ತಾ ಇದ್ದೀರಲ್ಲ ಸರಿಯಾ? ನೀವು ಯಾಕೆ ಬೇರೆ ಕಳ್ಸಿದಿರಿ ಅಂತ ಕೇಳಷ್ಟಿತ್ತಿಲ್ವ? ಅದಕ್ಕೆ ತಿರ್ಗಾ ನೀವು ನಮಗೆ ಬೈತೀರಲ್ಲ, ಕೇಳ್ಬಿಟ್ಟು ಅದೇನು ಸರಿ ಮಾಡೋಕ್ಕಾಯ್ತಿತ್ತಿಲ್ವಾ?
ಅಲ್ಲ ಕಣವ, ಅವ್ರು ಕೇಳ್ಬಿಟ್ಟಾರ ನಿನ್ನಂಗೆ ತಾನೆ, ಅವ್ರುವೇ ನಿನ್ನಂಗೆ ತಾನೆ. ನೋಡವ ಪದ್ಮ, ನಾನೊಂದು ಮಾತಾಡ್ತೀನಿ ಕೇಳ್ಕೊ. ಇದು ನನ್ನ ಅಮ್ಮನೆಗೆ ಬಂದಿರೋ ಸಮಸ್ಯೆ ಇನ್ನೊಬ್ಬರ ತಲೆ ಮೆಕ್ಕಿ ಓಡಿಸೋದು ಅಷ್ಟು ಸರಿಯಲ್ಲ. ನೀನು ಏನು ಏನು ಬೇಕಾದ್ರೆ ಹಿಂದ್ಗಡೆ ಅಲ್ದಾಗ ಮುಂದ್ಗಡೆನೆ ಬೋದ್ಬಿಡ್ಬೇಕಾರೆ ನಾನೇನು ಬೇಡನಕ್ಕೆ ತಪ್ಪಾಗಿದ್ರೆ ಎಕ್ಕಡದ ತಕ ಹೊಡಿ ಒಡ್ಸ್ಕೊತೀನಿ. ತಪ್ಪು ಯಾವತ್ತಿದ್ರು ತಪ್ಪೇ ಕಣವ, ಅದನ್ನ ಯಾವತ್ತು ಸರಿ ಅಂತ ನಾನಂತೂ ಒಪ್ಕೊಳಕಿಲ್ಲ.
ಅಲ್ಲ ಕಣದ್ಕೆ ಅದಕ್ಕೆ ನಾನೀಗ ಅವಳು ಜಗಳಾಡ್ಕೊಂಡು ಅವಳು ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡು ಚಂದ ಉಣ್ಕ ತಿನ್ಕೊಂಡಿರ್ಲಿ. ನಂಗೆ ತೀಟೆ ಬಂದಿದ್ದು ನನಗೆ ಇವ್ನಿಗೆ ಅಡುಗೆ ಮಾಡಿಕಕ್ಕೆ ಬಟ್ಟೆ ಒಕ್ಕೊಡಕ್ಕೆ ಏನು ಎಷ್ಟು ದಿವಸ ನಮಗೆ 10 100 ಸಹಾಯ ಮಾಡಿದ್ರು ಅವರು, ನಮಗೆ ಅದಕ್ಕೆ ಹಣೆ ಬರಂಗೆ ನಮ್ಗೇನು ಹಣೆ ಬರ ಬಂದಿದ್ದದು. ಹಂಗನ್ನಿ ಅವಳಿಗೆ, ಹಂಗನ್ರದಕ್ಕೆ ನೀವು ಹಂಗನ್ನಿ. ಮತ್ತೆ ಹೋಗ್ಬೇಕಂತ ಕಣವ, ನೀವು ಹೋಗೋಗಿ ಪದ್ಮನ ಮನೆ ಊಟ ಕುತ್ಕೊಂಡನಂತೆ ಗಂಡ, ಊಟ ನೀವು ನೀಡಿ ಅನ್ಕೊಂಡು ಬಟ್ಟೆ ಬರ ತಗೊಂಡೋಗಿ ಮಡ್ತಾ ಕೂತಿದ್ದಾನಂತೆ. ಅವಳಿಗೂ ತಲೆ ಕೆಟ್ಟದಂಗೆ ಆಗಿದಂತೆ, ಹೋಗು ನೀನು ಅಂದ್ಬಿಟ್ಟು ಹಂಗನ್ರತ್ಗೆ ಒಂದು ಮಾತಾ ನೋಡದ.
ಅಲ್ಲಕ್ಕನ್ ಪದ್ಮ, ನಾನೇನಂತ ಹೇಳನವ, ನಾನೇ ಕೇಳನೆ, ಅದಕ್ಕೂ ನನಗೂ ಏನು ಸಂಬಂಧ ಏನು ಅನ್ಕೊಳಕಿಲ್ಲ ಯಶೋದಿ. ನೋಡು, ನನ್ಗೆ ಹೇಳ್ದಾಳೆ ಇವಳು ಯಾರು ಅಂದಾಗ ನೀನು ಯಾರು ನನ್ಗೆ ಹೇಳಕ್ಕೆ ಅಂತ ನನ್ಗಂದಾಗ ನಾನೇನವ ಹೇಳನೆ. ನಿನ್ನ ನಾದ್ನಿ ಚಾಡಿ ಹೇಳಿ ಕಳ್ಸವಳೆ, ಚಾಡಿ ಹೇಳ್ಬಿಟ್ಟು ಇವತ್ತು ನಮ್ಮ ಸಂಸಾರ ಹಾಳು ಮಾಡಳೆ, ನೀನು ಯಾವಾಗ ಕೇಳಕ್ಕೆ ನೀನು ಇಷ್ಟೆಲ್ಲ ಆದಮೇಲೆ ಅಂತ ನನಗೆ ಬಾಯಿ ಬಂದಾಗ ಮಾತಾಡೋದ್ರ ಮೇಲೆ ನಾನು ಮಾತಾಡ್ಸ್ಕೊಳಂಗಿದ್ದದ? ನೀನು ತಪ್ಪು ತಿಳ್ಕೊಬೇಡ ಕಣವ, ಅದಕ್ಕೂ ನನಗೂ ಸಂಬಂಧವೇ ಇಲ್ಲ.
ಅಯ್ಯೋ ಬೇಡ ಬಿಡ್ರದಕ್ಕೆ ಬೇಡ ಬಿಡಿ, ನಮಗೂ ನಿಮಗೂ ಸಂಬಂಧನೇ ಇಲ್ವಾ? ಒಳ್ಳೆ ಕೆಲಸ ಬಿಡಿ, ಸಂಬಂಧ ಅದೇ ಅನ್ಕೊಬಿಟ್ಟಿದೆ, ಸಂಬಂಧ ಇಲ್ಲ ಅಂತ ಇದ್ದೀರಲ್ಲ.
ಅಲ್ಲ ಕರ್ಲೆ ಪದ್ಮ, ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ನಾನು ಹೇಳಕ್ ಬರ್ಲಿಲ್ಲ. ನೀನು ತಿರುಗಿಸಿ ಮುರುಗಿಸಿ ಮಾತಾಡೋದ ಕಮ್ಮಿ ಮಾಡು. ಏ ನೀನೇ ಸರಿಯಲ್ಲ ಮಾತು ಕಲ್ತಿರೋಳು, ಮಾತು ಎಲ್ರಿಗೂ ಬರ್ತವೆ ಮಾತಾಡೋಕ್ಕೆ. ನೀನು ಒಬ್ಳೆಲ್ಲ ಮಾತು ಕಲ್ತಿರೋದು ಆಯ್ತಾ? ಮಾತುಗಳು ಮಾತಾಡೋರಿಗೆ ಸಾವಿರ ಮಾತುಗಳು ಬರ್ತವೆ ಆಯ್ತವ. ನಾನು ಹೇಳಿದ್ದೇನು, ನಾನು ಅಲ್ಲಿ ಹಂಗೆ ಹೋಗಿ ಹೇಳಕ್ಕಾದದ ಅವಳಿಗೆ? ನೀನೇ ಹೇಳೋದ್ರೆ ನೀನೇ ಹೇಳು, ಬೇಡವೇ ಬೇಡ. ಇವಳಿಗೂ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ಅಣ್ಣಂಗೆ ಹೇಳು. ಅಣ್ಣ ನನಗಂತೂ ಆಯ್ಕಿಲ್ಲ, ಹುಷಾರಿಲ್ಲ, ನನಗೆ ಅಡುಗೆನೂ ಮಾಡ್ಕೊಳ್ಳಲ್ಲ, ನನ್ನ ಬಟ್ಟೆನೂ ಹಾಕ್ಕೊಳ್ಳಲ್ಲ, ಬರ್ಬೇಡ ಕಣಣ್ಣ. ನಾಳೆ ದಿವಸಕ್ಕೆ ನೀನು ಎತ್ತಿ ಏನಂದವಳೆ ಏನು ಅಂತ ಒಂದು ಮಾತು ಅಂದ್ಬಿಡು ನೀನೇ, ನೀನು ಬರ್ದಂಗೆ ಮಾಡೋಕ್ಕಾಯ್ಕಿಲ್ವಾ?
ನನಗೇನು ಹೆದರಿಕೆ ಅಲ್ಲ, ಅದಕ್ಕೆ ಹೇಳ್ತೀನಿ ನಾನು. ಅವನಿಗಾದ್ರೆ ಅವ್ರ ಅಪ್ಪನಿಗೂ ಹೇಳೋದು ಗೊತ್ತು, ಸುಮ್ಮನೆ ಯಾಕೆ ನಿಷ್ಠುರ ಆಗಬೇಕು ಅಂದ್ಬಿಟ್ಟು ನಾನು ನಿಮ್ಗೆ ಹೇಳಿದ್ದು.
ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣ್ ಪದ್ಮ, ನೀನು ಇಷ್ಟುರ ಆಗದ್ ಬೇಡ ಅಂದ್ಬಿಟ್ಟು ನನ್ನ ಇಷ್ಟುರ ಮಾಡಕ್ ನಿಂತಿದೀಯಾ?
ನಾನು ಇಷ್ಟರಾಗ್ಲಿ ಅಂದ್ಬಿಟ್ಟು ಪರವಾಗಿಲ್ಲ ಬಿಡು, ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀಯ.
ಅಯ್ಯೋ ಬೇಡ ಬಿಡ್ರವ ಬಿಡಿ, ನೀವು ಈಗ ಬೇಡ ಬದಲಾಗ್ಬಿಟ್ರಿ ಕಣಕ್ಕೆ ನೀವು ನಿಜವಾಗ್ಲೂ ನೀವೇ ಬೇಡ ಬದಲಾಗ್ಬಿಟ್ರಿ ಕತೆ. ಯಾರ್ಯಾರು ಹೆಂಗಾರು ಬದಲಾಗಿ ನಮಗೇನು, ನಮ್ಗೇನಕ್ಕೆ ನಮಗೇನು ಲಾಸ್ ಇಲ್ಲ. ನಮಗೆ ಲಾಸ್ ಯಾರಿಗಾಗಬೇಕು ಆಗಲಿ, ನಾವು ಅದಕ್ಕೆಲ್ಲ ತಲೆನೂ ಕೆಡ್ಸ್ಕೊಳಕಿಲ್ಲ. ನಾವು ಒಂದು ಮಾತಂಗೆ ಅನ್ನಿ ಅಂದ್ರೆ ಹಿಂಗೆ ನೀವು ಹಿಂಗೆ ಮಾತಾಡ್ತೀರಲ್ಲ ನೀವು.
ಅಯ್ಯ ಇದೊಳೆ ಸರಿ ಆಯ್ತು, ನಾನು ಯಾಕೆ ಹೇಳಕ್ ಹೋಗನೆ? ನಾನು ಹೇಳಕ್ಕಿಲ್ಲ ಕಲೆ, ನಾನು ಹೇಳಕ್ಕಿಲ್ಲ ಕಲೆ ಪದ್ಮ. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ನೀನು ಏನಾರು ಅನ್ಕೋ, ಇವ್ರು ಎಂಥವ್ರು ಇವರು ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ನಾನಂತೂ ಹೇಳಕ್ ಹೋಗಿಲ್ಲ ಕಣವ, ಅವೆಲ್ಲ ಬೇಡವೇ ಬೇಡ ನನಗೆ. ನೀನೇ ಫೋನ್ ಮಾಡಿ ಹೇಳು, ನೀನು ನಿನ್ನ ನಂಬರ್ ಇಲ್ವಾ? ಎಸದಿದ್ದು ಫೋನ್ ಮಾಡ್ಬಿಟ್ಟು ಈಗ ನಿನ್ನ ಗಂಡ ಬಂದು ಹಿಂಗೆ ನಮ್ಮ ಮನೆಗೆ ಬಂದು ಕೂತಾನೆ, ಉಣ್ಣಕ್ಕೆ ತಿನ್ನಕ್ಕೆ ಬಟ್ಟೆ ಒಗಿಸ್ಕೊಳಕ್ಕೆಲ್ಲವ ನಮ್ಗೆ ಆಯ್ಕಿಲ್ಲ ಕಣವ. ಬಂದು ನಿನ್ನ ಗಂಡ ನೀನು ಮಾಡು ಅಂತ ಹೇಳು, ಇಲ್ಲ ಅವನಿಗೆ ಹೇಳೋಗು, ನೀನು ಯಾಕೆ ತಿಟ್ಕೊಡ್ದು ಕಳಿಸ್ತೆ, ನನಗೇನು ಹೇಳಿಯ ನೀನು, ನನ್ನ ಮನೆಗೆ ಬರಬೇಡ ಅಂತ ಹೇಳು, ಉಗಿದ್ ಕಳಿಸು. ಅದಲ್ದ ನನ್ನ ಯಾಕೆ ತಗ್ಲಾಕಿಯವ? ಈಗಲೇ ಜನಗಳು ದುರಂಕಾರ ಅಹಂಕಾರ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಇನ್ನು ಬಯಸ್ಕೊಳ್ಳಿ ಎಲ್ಲರ ಕೈಲೂ ಅಂತವ. ನೀನು ಸರಿಯಾಗಂತೀಯ, ನೀನು ಎಲ್ಲರ ಕೊಟ್ಟು ಒಳ್ಳೆಯಳಗಳು, ನಂಗೆ ಕೆಟ್ಟಳಗಳ.
ಅಯ್ಯೋ ಬೇಡ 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 ಕಣವ, ಅಯ್ಯೋ ಶಿವನೇ ಭಗವಂತ, ಬೇಡ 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 ಅಂತ ತೊಂದರೆ ತಗೋಬೇಡಿ ಬಿಡಿ. ನಾವೇ ನೀವು ತೊಂದರೆ ತಗೊಳ್ಳಿ ಅಂತ ಹೇಳೋದಕ್ಕೆ ಇದಕ್ಕೆ ಹಿಂಗೆ ಮಾತಾಡಿರಿ ನೀವು. ಸರಿ ಕಣಕ್ಕೆ, ಚೆನ್ನಾಗಿ ಮಾತಾಡ್ತೀರಿ.
ಏನು ಚೆನ್ನಾಗಿ ಮಾತಾಡಾರು, ಏನು ಚೆನ್ನಾಗಿ ಮಾತಾಡಾರ್ಲೆ, ಮಾತಾಡಂಗೆ ಮಾತಾಡ್ತಾ ಇರೋದು. ನೀನು ಮಾತ್ರ ಹೇಳಕ್ಕಾಯ್ಕಿಲ್ಲ, ನೀನು ಮಾತಾಡ್ಬಿಟ್ಟು ನಿಷ್ಠುರ ಹಾಕಾಯ್ಕಿಲ್ಲ, ನನ್ನ ನಿಷ್ಠುರ ಮಾಡಕ್ಕೆ ನೋಡಿ ನಿಂತಿದ್ದಿ ನೋಡು, ಎಷ್ಟು ಮಟ್ಟಿಗೆ ನಿಂತಿದ್ದಿ ಅಂದ್ಬಿಟ್ಟು.
ಅಯ್ಯೋ ಸರಿ ಬಿಡಕ್ಕೆ, ಇದೇ ನೀವು ಜಗಳಕ್ಕೆ ಬಂದಿರಿ ನೀವು. ಇದೊಳೆ ಸರಿ ಆಯ್ತಪ್ಪ, ನೀವು ಕೇಳಿದ್ರಷ್ಟು ಬಿಟ್ಟರಷ್ಟು ಸುಮ್ಮನೆ ಇರೋದಕ್ಕೆ. ಹಿಂಗೆ ಅಂತದ್ ಮಾತ್ಕೊಳ್ಳೋಕೆ ಅನ್ಬಿಟ್ಟು ಆಡ್ಬೇಡಿ ಕಣಕ್ಕೆ ನೀವು.
ಸರಿ ಬಿಡು ಆಯಿತು. ಈಗ ಯಾರವ ಗಂತದ ಮಾತು ಆಡು ಆಡು ಅಂತ ಕೇಳ್ತಿದಾರೆ ನಿನ್ನ. ಗಂತ ಗವರ್ದ ಮಾತು ಮಾತಾಡ್ತಾರೆ ಯಾರು ಅಂತ ನಮಗೂ ಅರ್ಥ ಐತೆ ಕತೆ, ಸುಮ್ಮನಿರು.
ಸುಮ್ಮನೆ ಇರ್ದಾನ ಕುಣಿತಿದಾನ, ನಾನು ಸುಮ್ಮನೆ ಇರೋದು. ಮಡಗಿ ಫೋನ ದೂರಂಕಾರದಲ್ಲಿ ಮಾತಾಡ್ತಾಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.